ಸಾವಿರ ಇಪ್ಪತ್ತ್ಮೂರಕ್ಕೆ ಎರಡು ಲಕ್ಷ ಅವ್ರ ಮಗ ಇದ್ರು.
ಯಾವ ಕೇಸುದು ಏನು ಅಂತ ಹೇಳ್ರಿ ಸರ್, ಸುಮ್ ಸ್ವಲ್ಪ ಬ್ರೀಫ್ ಮಾಡಿ.
ಅಲ್ಲಿ ಲೈನ್ ದ್ವಿಗುಣಪಡಿಸಲು ಸರ್ಕಾರವು ಈ ಹೊಲಗಳನ್ನು ತೆಗೆದುಕೊಂಡಿತ್ತು, ರಾಯಚೂರಿನ ಹೊಲಗಳು. ಅದರಲ್ಲಿ ನಮ್ಮ ಕ್ಲೈಂಟ್ ಯಲ್ಲಮ್ಮ ಅನ್ನೋರ್ದು ಕೂಡ ಒಂದು ಹೊಲ, ಸರ್ವೆ ನಂಬರ್ ಒಂದೂರ ಎಂಬತ್ತ್ಮೂರು ಇಸ್ಸ ಒಂದು. ಈ ಹೊಲಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕಾರದವರು ಅಕ್ವಿಷನ್ ಆಫೀಸರು ಕಂಪನ್ಸೇಷನ್ ಪೇಮೆಂಟ್ ಮಾಡಲಾರ್ದಕ್ಕೋಸ್ಕರ ಲ್ಯಾಂಡ್ ಅಕ್ವಿಷನ್ ಕೇಸ್ ಆಗಿತ್ತು ಕೋರ್ಟಲ್ಲಿ, L A C seventy four of nineteen ninety five ಅಂತೇಳಿ. ಅದು ಅವಾರ್ಡ್ ಆಯಿತು. ಅವಾರ್ಡ್ ಆದ ನಂತರ ಪೇಮೆಂಟ್ ಮಾಡಲಿಲ್ಲ ಇವತ್ತಿಗೂ. ಮಾಡೋದಕ್ಕೋಸ್ಕರ ಏನದಲ್ಲ, ಈ ಥರದ ಕೋರ್ಟ್ನಲ್ಲಿ ವಾರಂಟ್ ಆಗಿದೆ. ಒಂದು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಎರಡು ಲಕ್ಷ ಅರವತ್ತು ಸಾವಿರ ಚಿಲ್ಲರ್ ಕೊಡಬೇಕು ಅವರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಸೂಲಿಗಾಗಿ ಅರ್ಜಿ ಹಾಕಿದ್ದೀವಿ ನಾವು. ಇಲ್ಲಿವರೆಗೆ ಎಲ್ಲ ಕೊಡ್ತೀವಿ ಕೊಡ್ತೀವಿ ಅಂತ ಪ್ರೊಲಾಂಗ್ ಮಾಡ್ತಾ ಇದುವರೆಗೆ ಕೊಟ್ಟಿಲ್ಲ. ಹಂಗಾಗಿ ಕೋರ್ಟಿನಲ್ಲಿ ಇವನ್ನೆಲ್ಲ ಅಟ್ಯಾಚ್ಮೆಂಟ್ ಮಾಡಿ ಸೇಲ್ ಮಾಡ್ರಿ ಅಂತ ಆರ್ಡರ್ ಆದೇಶ ಆಗಿದೆ. ಅದರ ಪ್ರಕಾರ ಬೇಲಿಫರು ಬಂದಿದ್ದಾರೆ.